ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಕರಬೂಜ ಹಣ್ಣಿನಿಂದ ಮನೆಯಲ್ಲೇ ಐಸ್ ಕ್ರೀಮ್ನ ಮಾಡ್ತಿದ್ದೀವಿ. ಇದನ್ನ ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ಮಾಡ್ಬೋದು. ಸೊ ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನಾವಿಲ್ಲಿ ಒಂದು ಕರ್ಬೂಜ ಹಣ್ಣನ್ನ ತಗೊಂಡಿದ್ದೀವಿ. ಇದನ್ನ ಅರ್ಧ ಭಾಗವನ್ನಾಗಿ ಮಾಡಿ ಇದ್ರೊಳಗಡೆ ಇರುವಂತಹ ಬೀಜವನ್ನೆಲ್ಲ ತೆಗೆದುಕೊಳ್ಬೇಕಾಗತ್ತೆ. ಬೀಜವನ್ನೆಲ್ಲ ಕ್ಲೀನ್ ಆಗಿ ತೆಗೆದುಕೊಳ್ಬೇಕು. ಈ ಹಣ್ಣಿನ ಪಲ್ಪ್ ಏನಿದೆಯೋ ಅದನ್ನ ಮಾತ್ರ ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬೀಜವನ್ನೆಲ್ಲ ಕ್ಲೀನ್ ಮಾಡ್ಕೋತಿದೀವಿ. ಎರಡು ಪೀಸಸ್ಗೂ ಕೂಡ ಇದೇ ರೀತಿ ಮಾಡ್ಕೊಳ್ತೀವಿ. ಇನ್ನೊಂದು ಪೀಸ್ಗೂ ಕೂಡ ಇದೇ ರೀತಿ ಮಾಡ್ಕೊಳ್ತಿದೀವಿ. ನೆಕ್ಸ್ಟ್ ಇದನ್ನ ನಾವು ಪಲ್ಪ್ನ ತೆಗೆದು ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ರೆ ಬೀಜಗಳೆಲ್ಲ ಸಿಗಲ್ಲ. ನೆಕ್ಸ್ಟ್ ಇದನ್ನ ನಾವು ಮಿಕ್ಸರ್ ಜಾರ್ಗೆ ಹಾಕೋತಿದ್ದೀವಿ. ಆಲ್ಮೋಸ್ಟ್ ಮುಕ್ಕಾಲು ಹಣ್ಣನ್ನು ನಾವು ಮಿಕ್ಸರ್ ಜಾರ್ಗೆ ಹಾಕೊಂಡಿದೀವಿ. ಕಾಲು ಭಾಗದಷ್ಟು ಹಾಗೆ ಇಟ್ಕೋಬೇಕಾಗತ್ತೆ. ಈಗೇನು ನಾವು ಮಿಕ್ಸರ್ ಜಾರ್ಗೆ ಹಾಕೊಂಡಿದೀವೋ ಅದನ್ನ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡು ಇದನ್ನ ಜಾಳಿಗೆ ಸಹಾಯದಿಂದ ಸೋಸ್ಕೋಬೇಕಾಗತ್ತೆ. ಇದರಲ್ಲಿ ಯಾವುದೇ ಎಕ್ಸ್ಟ್ರಾ ಗಟ್ಟಿಯಾಗಿರುವಂತಹ ಹಣ್ಣುಗಳು ಇರಬಾರ್ದು. ಇದರಿಂದ ಐಸ್ ಕ್ರೀಮ್ ಸ್ಮೂತ್ ಆಗಿ ಬರಲ್ಲ. ಸೊ ಸ್ಮೂತ್ ಆಗಿ ಬರ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಜಾಳಿಗೆಯ ಸಹಾಯದಿಂದ ಇದನ್ನ ಸೋಸ್ಕೋಬೇಕು. ತುಂಬಾ ಸ್ಮೂತ್ ಆಗಿರೋ ಪೇಸ್ಟ್ ಬೇಕಾಗುತ್ತೆ. ನೋಡಿ, ಈ ರೀತಿ ಇರ್ಬೇಕು. ಸ್ಮೂತ್ ಆಗಿರೋ ಪೇಸ್ಟ್ ಬೇಕಾಗತ್ತೆ. ಇದನ್ನ ನಾವು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕಾಗತ್ತೆ. ಈ ಜ್ಯೂಸ್ ಏನಿದೆಯೋ ಕರ್ಬೂಜದ ಜ್ಯೂಸು ಇದು ಗಟ್ಟಿ ಆಗ್ಬೇಕಾಗತ್ತೆ. ಸೊ ಇದನ್ನ ಈ ರೀತಿ ಒಂದು ಸ್ಪೂನ್ ಅಥವಾ ಸೌಟಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಇದಕ್ಕೆ ನಾವು ಅರ್ಧ ಕಪ್ನಷ್ಟು ಸಕ್ಕರೆಯನ್ನ ಹಾಕೊಂಡಿದೀವಿ. ಅರ್ಧ ಕಪ್ನಷ್ಟು ಸಕ್ಕರೆಯನ್ನ ಹಾಕಿ ಇದನ್ನ ಗಟ್ಟಿ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಆದಷ್ಟು ಮೀಡಿಯಂ ಅಥವಾ ಲೋ ಫ್ಲೇಮ್ ಅಲ್ಲಿ ಇದನ್ನ ಫ್ಲೇಮ್ ಇಟ್ಕೋಬೇಕು. ಇಲ್ಲ ಅಂದ್ರೆ ಹಣ್ಣಿನ ಜ್ಯೂಸ್ ಆಗಿರೋದ್ರಿಂದ ತಳ ಹಿಡ್ದ್ಬಿಡುತ್ತೆ. ಸೊ ಈ ರೀತಿ ಆದಷ್ಟು ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕಾಗತ್ತೆ. ಇದರಿಂದ ಗಟ್ಟಿ ಆಗ್ತಾ ಬರುತ್ತೆ ಕರ್ಬೂಜ ಹಣ್ಣಿನ ಜ್ಯೂಸ್. ನೋಡಿ, ಈ ರೀತಿ ಈಗ ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಆದಷ್ಟು ಮಿಕ್ಸ್ ಮಾಡ್ಕೊಳ್ತಾ ಇರಿ. ಈಗ ಇದು ಸಾಕು. ಈಗ ಇದನ್ನ ತೆಗೆದಿಟ್ಕೊಂಡು ಇದನ್ನ ತಣ್ಣಗಾಗೋಕೆ ಬಿಡೋಣ.
ನೋಡಿ, ಈ ರೀತಿ ಇಷ್ಟು ಗಟ್ಟಿ ಆದ್ರೆ ಸಾಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ಪಾತ್ರೆಯಲ್ಲಿ ಸುಮಾರು ಮುಕ್ಕಾಲು ಲೀಟರ್ನಷ್ಟು ಹಾಲನ್ನ ಇಟ್ಕೊಂಡಿದ್ದೀವಿ ನಾವು. ಮುಕ್ಕಾಲು ಲೀಟರ್ ಹಾಲನ್ನ ಬಿಸಿ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ನೋಡಿ, ಈ ರೀತಿ ವಿಸ್ಕರ್ನ ಸಹಾಯದಿಂದ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ತಾ ಇರ್ತೀವಿ. ಹಾಲು ಕುದಿ ಬಂದ ತಕ್ಷಣ ಇದನ್ನ ಆಫ್ ಮಾಡಬಾರ್ದು. ಇದನ್ನ ಆದಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನ ಕುದಿಸ್ಕೊಳ್ತಾ ಇರ್ಬೇಕಾಗತ್ತೆ. ನೋಡಿ, ಈ ರೀತಿ ಉಕ್ಕಿ ಬರ್ತಿದೆ ಅನ್ಬೇಕಾದ್ರೆ ಮತ್ತೆ ಮತ್ತೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಆದಷ್ಟು ಹಾಲು ಗಟ್ಟಿ ಆಗ್ತಾ ಬರಬೇಕು, ಆಗ ಐಸ್ ಕ್ರೀಮ್ ಚೆನ್ನಾಗಿ ಬರುತ್ತೆ, ಗಟ್ಟಿ ಆಗ್ತಾ ಬರುತ್ತೆ. ಈಗ ನೋಡಿ, ಹಾಲು ಆಲ್ಮೋಸ್ಟ್ ಅರ್ಧ ಭಾಗ ಆದಷ್ಟಾಗಿ ಕನ್ವರ್ಟ್ ಆಗಿದೆ, ಗಟ್ಟಿ ಆಗಿ ಆಗಿ. ಈಗ ನಾವು ಸ್ವಲ್ಪ ಹಾಲನ್ನ ಆಲ್ರೆಡಿ ತೆಗೆದಿಟ್ಕೊಂಡಿದ್ವಿ, ಅದಕ್ಕೆ ಎರಡು ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡರ್ನ ಹಾಕೊಂಡಿದೀವಿ. ಕಸ್ಟರ್ಡ್ ಪೌಡರ್ ಇಲ್ಲ ಅಂದ್ರೆ ನೀವು ಜೋಳದ ಹಿಟ್ಟು ಅಂದ್ರೆ ಕಾರ್ನ್ ಫ್ಲೋರ್ನು ಕೂಡ ಹಾಕೊಂಡು ಆಡ್ ಮಾಡ್ಕೋಬಹುದು. ನೋಡಿ, ಈಗ ಹಾಲು ಅರ್ಧದಷ್ಟು ಆಗಿದೆ, ಬಿಸಿ ಆಗಿ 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 ಅರ್ಧದಷ್ಟು ಆಗಿದೆ. ಹಾಗೆ ಹಾಲು ಕೂಡ ಗಟ್ಟಿಯಾಗಿದೆ. ಈಗ ಈ ಕಾರ್ನ್ ಕಾರ್ನ್ಫ್ಲೋರ್ ಅಥವಾ ಕಸ್ಟರ್ಡ್ ಪೌಡರ್ನ ಮಿಕ್ಸ್ಚರ್ ಏನಿದೆಯೋ ಅದನ್ನ ನಾವು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಅದಕ್ಕಿಂತ ಮೊದಲು ಅರ್ಧ ಕಪ್ನಷ್ಟು ಸಕ್ಕರೆಯನ್ನ ಹಾಕೋಬೇಕು. ನಾವು ಆವಾಗಲೇ ಹಣ್ಣಿಗೂ ಕೂಡ ಅರ್ಧ ಕಪ್ ಸಕ್ಕರೆಯನ್ನ ಹಾಕೊಂಡಿದೀವಿ. ಈಗ ಇದಕ್ಕೆ ಅರ್ಧ ಕಪ್ ಸಕ್ಕರೆಯನ್ನ ಹಾಕೊಂಡಿದೀವಿ. ನಿಮ್ಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ನೋಡಿ, ಹಾಲು ಕಮ್ಮಿ ಆಗಿದೆ. ಈಗ ನಾವಿದಕ್ಕೆ ಹಾಲು ಪುಡಿಯನ್ನ ಹಾಕೊಳ್ತಿದೀವಿ, ಅಂದ್ರೆ ಮಿಲ್ಕ್ ಪೌಡರ್ನ ಹಾಕೊಂಡಿದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಹಾಲು ಪುಡಿ ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಾಲಲ್ಲಿ ಹಾಲು ಪುಡಿ ಗಂಟಾಗುತ್ತೆ. ಅದಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕಾಗತ್ತೆ. ಒಂದು ಕೈಯಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಲು ಪುಡಿಯನ್ನ ಹಾಕೊಳ್ಳಿ. ನಾವು ಆಲ್ಮೋಸ್ಟ್ ಟ್ವೆಂಟಿ ಗ್ರಾಮ್ಸ್ ಮಿಲ್ಕ್ ಪೌಡರ್ನ ಹಾಕೊಂಡಿದೀವಿ. ಈಗ ನಾವಿದಕ್ಕೆ ಕಸ್ಟರ್ಡ್ ಪೌಡರ್ನ ಏನು ಮಿಕ್ಸ್ಚರ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಹಾಕೊಂಡಿದೀವಿ. ಆದಷ್ಟು ಈ ರೀತಿ ಗಟ್ಟಿ ಆಗ್ತಾ ಬರ್ಬೇಕಾದ್ರೆ ಹಾಕೋಬೇಕು. ಆದ್ರೆ ನೀವು ಮೊದ್ಲೇ ಇದನ್ನ ರೆಡಿ ಮಾಡಿ ಇಟ್ಕೋಬಹುದು, ಅಂದ್ರೆ ಹಾಲಿಗೆ ಕಸ್ಟರ್ಡ್ ಪೌಡರ್ನ ಹಾಕಿ ರೆಡಿ ಮಾಡಿ ಇಟ್ಕೊಳ್ಬಹುದು. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕಾಗತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಕಸ್ಟರ್ಡ್ ಪೌಡರ್ ಹಾಕಿದ ತಕ್ಷಣ ತುಂಬಾ ಬೇಗ ಗಟ್ಟಿ ಆಗ್ಬಿಡತ್ತೆ. ಅದಕ್ಕೆ ನೀವು ಆದಷ್ಟು ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ನೋಡಿ, ಈಗ ಇಷ್ಟು ಗಟ್ಟಿ ಆದ್ರೆ ಸಾಕಾಗತ್ತೆ. ಆವಾಗ್ಲೇ ಏನು ನಾವು ಸ್ವಲ್ಪ ಹಣ್ಣನ್ನ ತೆಗೆದಿಟ್ಕೊಂಡಿದ್ವೋ ಅದನ್ನ ಸ್ಮೂತ್ ಆಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಇದನ್ನ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಏನು ಎಲ್ಲವನ್ನ ತಯಾರಿಸಿ ಇಟ್ಕೊಂಡಿದ್ವೋ ಅದೆಲ್ಲವನ್ನ ಒಂದ್ಸತಿ ಮಿಕ್ಸರ್ಗೆ ಹಾಕಿ ಅದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದು ಹಾಲು ಮತ್ತು ಕಸ್ಟರ್ಡ್ ಪೌಡರ್ನ ಮಿಕ್ಸ್ಚರ್ ಏನಿತ್ತೋ ಅದು, ಅದನ್ನ ಹಾಕೊಳ್ತಿದ್ವಿ. ಇದನ್ನ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆನೆ ನಾವೇನು ಪಲ್ಪ್ನ ತಯಾರಿಸಿ ಇಟ್ಕೊಂಡಿದ್ವು ಅಂದ್ರೆ ಆ ಕರ್ಬೂಜ ಮತ್ತು ಸಕ್ಕರೆಯ ಪಲ್ಪ್ ಬಿಸಿ ಮಾಡಿ ಇಟ್ಕೊಂಡಿದ್ವು, ಅದನ್ನ ಹಾಕೊಳ್ತಿದ್ವಿ. ಹಾಗೆ ಎಕ್ಸ್ಟ್ರಾ ಹಣ್ಣಿನ ಜ್ಯೂಸ್ ಮಾಡಿ ಇಟ್ಕೊಂಡಿದ್ವಲ್ವಾ, ಅದನ್ನ ಹಾಕೊಳ್ತಿದ್ವಿ. ಎಲ್ಲವನ್ನ ಹಾಕಿ ನೋಡಿ ಈ ರೀತಿ ರುಬ್ಕೋಬೇಕಾಗತ್ತೆ. ಈ ರೀತಿ ಸ್ಮೂತ್ ಆಗಿ ಬರ್ಬೇಕು, ಎಲ್ಲೂ ಕೂಡ ಗಂಟುಗಳು ಇರಬಾರ್ದು. ಇದರಿಂದ ಐಸ್ ಕ್ರೀಮ್ ತುಂಬಾ ಸ್ಮೂತ್ ಆಗಿ ಬರುತ್ತೆ. ಈ ರೀತಿ ಏರ್ ಟೈಟ್ ಕಂಟೈನರ್ ಅಲ್ಲಿ ಹಾಕಿ ಇದನ್ನ ಇಟ್ಕೊಳ್ಳಿ. ಏರ್ ಟೈಟ್ ಕಂಟೈನರ್ ನಲ್ಲಿ ಹಾಕಿ, ಅಥವಾ ನಿಮ್ಮ ಹತ್ರ ಏರ್ ಟೈಟ್ ಕಂಟೈನರ್ ಇಲ್ಲ ಅಂದ್ರೆ ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ. ನೋಡಿ, ಈ ರೀತಿ ಇದನ್ನ ಸ್ವಲ್ಪ ಹೊತ್ತು ತಟ್ಟಬೇಕಾಗತ್ತೆ. ಇದರಿಂದ ಏರ್ ಬಬಲ್ಸ್ ಏನಾದ್ರು ಇದ್ರೆ ಹೋಗುತ್ತೆ. ನೆಕ್ಸ್ಟ್ ಈ ರೀತಿ ಮುಚ್ಚಳ ಇರುವಂತಹ ಏರ್ ಟೈಟ್ ಕಂಟೈನರ್ ಇಂದ ಮುಚ್ಚಿ ಇದನ್ನ ಎಂಟರಿಂದ ಹತ್ತು ಗಂಟೆ ಫ್ರೀಜರ್ ಅಲ್ಲಿ ಇಡ್ಬೇಕಾಗತ್ತೆ. ಎಂಟರಿಂದ ಹತ್ತು ಗಂಟೆಯ ನಂತರ ನೋಡಿ ಈ ರೀತಿ ರೆಡಿ ಆಗಿದೆ. ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ, ಸ್ಮೂತ್ ಆಗಿ ಕೂಡ ಆಗಿದೆ. ಈಗ ಇದರ ಸ್ಕೂಪ್ ಅನ್ನ ತೆಗಿತಿದೀವಿ. ನೋಡಿ ಎಷ್ಟು ಸ್ಮೂತ್ ಆಗಿ ಬರುತ್ತೆ ಅಂತ. ಟೇಸ್ಟಿಯಾದ ಕರ್ಬೂಜ ಹಣ್ಣಿನ ಐಸ್ ಕ್ರೀಮ್ ರೆಡಿ ಆಗಿದೆ. ತುಂಬಾ ಸಿಂಪಲ್ ಅಲ್ವಾ? ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬಹುದು. ಹೊರಗಡೆಯಿಂದ ಐಸ್ ಕ್ರೀಮ್ ತಂದು ತಿನ್ನೋ ಬದಲು ಈ ರೀತಿ ಮನೆಯಲ್ಲೇ ಮಾಡ್ಕೊಂಡ್ರೆ ನಿಮ್ಗೆ ಮನೆಯಲ್ಲಿ ಮಾಡಿದಂತಹ ಖುಷಿ ಕೂಡ ಸಿಗುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನಮ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೋಡಿ ಎಷ್ಟು ಸಾಫ್ಟ್ ಆಗಿ ಸ್ಮೂತ್ ಆಗಿ ಬಂದಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again thanks for watching.